ನಮಸ್ಕಾರ ಸ್ನೇಹಿತರೆ, MasthMagaa ಚಾನಲ್ಗೆ ಸ್ವಾಗತ. ನಾನು AmarPrasad. ನಿಮ್ಮ ಮನೆಯಲ್ಲಿ ಮಗು ಊಟ ಮಾಡೋಕೆ ಮೊಬೈಲ್ ಕೇಳ್ತಾ ಇದೆಯಾ? ಫೋನ್ ಕಿತ್ಕೊಂಡ್ರೆ ರಂಪಾಟ ಮಾಡ್ತಾ ಊಟ ಮಾಡಲ್ಲ ಅಂತ ಬಿಸಾಕತ್ತಾ? ಹಾಗಿದ್ರೆ ಎಚ್ಚರ, ಇದು ಕೇವಲ ನಿಮ್ಮ ಮನೆಯ ಸಮಸ್ಯೆ ಅಲ್ಲ, ಇಡೀ ದೇಶವನ್ನು ಕಾಡ್ತಿರೋ ದೊಡ್ಡ ಅಡಿಕ್ಷನ್. ನಾವು ಹೇಳ್ತಾ ಇಲ್ಲ, ಖುದ್ದು ಕೇಂದ್ರ ಸರ್ಕಾರ ವಾರ್ನಿಂಗ್ ಕೊಟ್ಟಿದೆ. ಧೂಮಪಾನ, ಮದ್ಯಪಾನದ ಹಾಗೆ ಇನ್ಮುಂದೆ ಮಕ್ಕಳ ಕೈಲಿರೋ ಸೋಷಿಯಲ್ ಮೀಡಿಯಾ ಕೂಡ ಅಷ್ಟೇ ಅಪಾಯಕಾರಿ ಅಂತ ಡಿಕ್ಲರೇಷನ್ ಹೊರಡಿಸೋಕೆ, ಘೋಷಣೆ ಮಾಡೋಕೆ ಕೇಂದ್ರ ಸರ್ಕಾರ ತಯಾರಿ ನಡೆಸ್ತಾ ಇದೆ. ನಿರ್ಮಲಾ ಸೀತಾರಾಮನ್, ಕೇಂದ್ರ ಹಣಕಾಸು ಮಂತ್ರಿ, ಅವರ ಇಲಾಖೆ ಆರ್ಥಿಕ ಸಮೀಕ್ಷೆಯನ್ನ economic survey twenty twenty five twenty six ಅನ್ನ ಮಂಡಿಸಿದೆ ಪಾರ್ಲಿಮೆಂಟ್ನಲ್ಲಿ. ಅದರಲ್ಲಿ ಇಂಥ ಒಂದು ಕಠಿಣ ವಾರ್ನಿಂಗ್ ಅನ್ನ ಕೊಡಲಾಗಿದೆ. ಶಾಕಿಂಗ್ ವಿಚಾರ ಏನು ಅಂದ್ರೆ, ಮಕ್ಕಳ ಈ ಸ್ಕ್ರೀನ್ ಅಡಿಕ್ಷನ್ ಕೇವಲ ಅವರ ಆರೋಗ್ಯ ಮಾತ್ರ ಅಲ್ಲ, ಅವರ ಕಣ್ಣುಗಳನ್ನ ಡ್ಯಾಮೇಜ್ ಮಾಡಿ ಮೂರ್ ನಾಲ್ಕು ವರ್ಷಕ್ಕೆ ಕನ್ನಡಕ ತರ್ತಿರೋದು ಮಾತ್ರ ಅಲ್ಲ, ಇಡೀ ದೇಶದ ಆರ್ಥಿಕತೆಗೂ ಡ್ಯಾಮೇಜ್ ಮಾಡ್ತಾ ಇದೆ. ಹಾಗಿದ್ರೆ ಏನಿದು ರಿಪೋರ್ಟ್ ಕೇಂದ್ರ ಸರ್ಕಾರದ್ದು? ನಿಜಕ್ಕೂ ಇನ್ಮುಂದೆ ಮಕ್ಕಳಿಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಬ್ಯಾನ್ ಮಾಡಲಾಗತ್ತಾ? ಆಸ್ಟ್ರೇಲಿಯಾ ಆಲ್ರೆಡಿ ಬ್ಯಾನ್ ಮಾಡಿ ಬಿಸಾಕಿದೆ, ಮಕ್ಕಳಿಗೆ ಮುಟ್ಟಂಗಿಲ್ಲ ಅಂತ. ಸೊ ನಮ್ಮಲ್ಲೂ ಬರುತ್ತಾ? ಬನ್ನಿ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕೇಂದ್ರ ಸರ್ಕಾರದ ಡೇಂಜರಸ್ ವರದಿ. ಸ್ನೇಹಿತರೆ, ಸಾಮಾನ್ಯವಾಗಿ Economic Survey ಅಂದ್ರೆ ಅದರಲ್ಲಿ ಏನಿರುತ್ತೆ, ಜಿ ಡಿ ಪಿ ಎಷ್ಟಾಯಿತು, ಹಣದುಬ್ಬರ ಎಷ್ಟಿದೆ, ಬರೀ ಹಣಕಾಸಿನ ಲೆಕ್ಕಾಚಾರ ಅಲ್ವಾ? ಆದರೆ ಇದೇ ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರರ ಆರ್ಥಿಕ ಸಮೀಕ್ಷೆಯಲ್ಲಿ ಒಂದು ಆಘಾತಕಾರಿ ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ. ScreenTime. ಗಮನ ಕೊಟ್ಟು ಕೇಳಿ ಸ್ನೇಹಿತರೆ, social media, screen time, sedentary habits ಅಂದರೆ ಒಂದೇ ಕಡೆ ಜಡ ಬಂದು ಮೂಲೆಯಲ್ಲಿ ಕೂರೋ ಅಭ್ಯಾಸ, ಮತ್ತು unhealthy food habits, a lethal mix ಅಂತ. ಅಂದರೆ ಸೋಷಿಯಲ್ ಮೀಡಿಯಾ, ಒಂದೇ ಕಡೆ ಕೂತು ಫೋನ್ ನೋಡೋ ಅಭ್ಯಾಸ ಮತ್ತು ಕೆಟ್ಟ ಆಹಾರ, ಇದೆಲ್ಲ ಸೇರಿದಾಗ ವಿಷಕಾರಿ ಮಿಶ್ರಣ, ಮಾರಣಾಂತಿಕ ಮಿಶ್ರಣ ಇದು ಎಲ್ಲ ಸೇರಿದಾಗ ಅಂತ ಸರ್ಕಾರ ರಿಪೋರ್ಟ್ ಕೊಟ್ಟಿದೆ. ನಮ್ಮ chief economic adviser C A V Anantha Nageswaran ಒಂದು ಕ್ಲಿಯರ್ ಮಾತನ್ನ ಹೇಳಿದ್ದಾರೆ. ನೋಡಿ, ಮಕ್ಕಳ ಮಾನಸಿಕ ಆರೋಗ್ಯ ಹಾಳಾಗ್ತಿದೆ, ಕಣ್ಣು ಮಾತ್ರ ಹೋಗ್ತಿಲ್ಲ, ಅವರ ಮೈಂಡ್ ಕೂಡ ಹಾಳಾಗ್ತಿದೆ ಸ್ಕ್ರೀನ್ ನೋಡಿ ನೋಡಿ. ಹೀಗಾಗಿ ಒಂದು ನಿರ್ದಿಷ್ಟ ವಯಸ್ಸಿನ ಮಿತಿ ಹಾಕಬೇಕು. ಅಲ್ಲಿವರೆಗೂ ಮಕ್ಕಳಿಗೆ Social Media Ban ಅಥವಾ ಲಿಮಿಟ್ ಮಾಡೋ ಬಗ್ಗೆ ನಾವು ಸೀರಿಯಸ್ ಆಗಿ ಯೋಚನೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಸಲಹೆ ಕೊಟ್ಟಿದ್ದಾರೆ. ಇಲ್ಲಿ ಕೇವಲ ಪೋಷಕರಲ್ಲ, ಪ್ಲ್ಯಾಟ್ಫಾರ್ಮ್ಗಳು ಅಂದರೆ ಈ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಕಂಪನಿಗಳೇ ಜವಾಬ್ದಾರಿ ತಗೋಬೇಕು. ಅವರೇ ಏಜ್ ವೆರಿಫಿಕೇಷನ್ ಮಾಡಿ ಮಕ್ಕಳನ್ನು ಹೊರಗೆ ಹಾಕಬೇಕು, ಬ್ಲಾಕ್ ಮಾಡಬೇಕು ಈ ಪ್ಲ್ಯಾಟ್ಫಾರ್ಮ್ಸಿಂದ ಅನ್ನೋ ಮಾತನ್ನು ಕೂಡ ರಿಪೋರ್ಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇಲ್ಲಿ ನೀವು ಕೇಳ್ಬೋದು, ಅಲ್ರಿ ಆರ್ಥಿಕ ಸಮೀಕ್ಷೆಗೂ ಫೇಸ್ಬುಕ್ ರೀಲ್ಸ್ಗೂ ಏನ್ರಿ ಸಂಬಂಧ, ಇನ್ಸ್ಟಾ ರೀಲ್ಸ್ಗೂ ಅಂತ. ಇದರಲ್ಲಿ ಯಾಕೆ ಸೋಷಿಯಲ್ ಮೀಡಿಯಾ ಬಗ್ಗೆ ಮಾತನಾಡ್ತಿದ್ದಾರೆ, ಬ್ಯಾನ್ ಮಾಡೋದ್ರ ಬಗ್ಗೆ ಮಾತನಾಡ್ತಿದ್ದಾರೆ, ಮಕ್ಕಳು ಫೋನ್ ನೋಡಿದ್ರೆ ದೇಶದ ಖಜಾನೆಗೆ ಏನು ಲಾಸ್ ಅಂತ ಕೆಲವರು ಕೇಳ್ಬೋದು. ಅಲ್ಲಿಗೆ ಬರ್ತೀವಿ.
ಇಲ್ಲೇ ಅಸಲಿ ಆಟ ಇರೋದು. ರೀಲ್ಸ್ ನೋಡ್ತಿದ್ರೆ ದೇಶಕ್ಕೆ ನಷ್ಟನಾ? ನೋಡಿ ಸ್ನೇಹಿತರೆ, ಒಂದು ರಾಷ್ಟ್ರ ಪವರ್ಫುಲ್ ಆಗಬೇಕು ಅಂದರೆ ಆ ರಾಷ್ಟ್ರಕ್ಕೆ ರಸ್ತೆ, ಬಿಲ್ಡಿಂಗ್ ಎಷ್ಟು ಮುಖ್ಯನೋ ಅದಕ್ಕಿಂತ ಮುಖ್ಯ ಅಲ್ಲಿನ ಜನರ ಕ್ವಾಲಿಟಿ. ಇದನ್ನೇ ಎಕನಾಮಿಕ್ಸ್ ಭಾಷೆಯಲ್ಲಿ Human Capital ಅಥವಾ ಮಾನವ ಸಂಪನ್ಮೂಲ ಅಂತ ಕರಿತೀವಿ. ಆ ಮಾನವ ಸಂಪನ್ಮೂಲದ ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್. ಭಾರತ ಇವತ್ತು ಜಗತ್ತಲ್ಲಿ ಅತಿ ಹೆಚ್ಚು ಯುವಕರನ್ನ, ಮನುಷ್ಯ ಸಂಪನ್ಮೂಲವನ್ನು ಹೊಂದಿದೆ. ಆದರೆ ಇದರ ಕ್ವಾಲಿಟಿ, ನಾವು ಹೆಮ್ಮೆಯಿಂದ ಡೆಮೋಗ್ರಫಿಕ್ ಡಿವಿಡೆಂಡ್ ಅಂತೀವಿ, ಯುವಶಕ್ತಿಯೇ ತಾಕತ್ತು ಅಂತೀವಿ. ಆದರೆ ಅದರ ಕ್ವಾಲಿಟಿ, ಆರ್ಥಿಕ ಸಮೀಕ್ಷೆ ಏನು ವಾರ್ನಿಂಗ್ ಕೊಟ್ಟಿದೆ ಗೊತ್ತಾ? ಇವತ್ತಿನ ಮಕ್ಕಳು ನಾಳೆ ದೇಶ ಕಟ್ಟೋರು, ಆದರೆ ಇವರು ಸ್ಕೂಲ್ನಲ್ಲಿ ಸ್ಕಿಲ್ಸ್ ಕಲಿಯೋದು ಬಿಟ್ಟು ದಿನವಿಡೀ ರೀಲ್ಸ್ ಸ್ಕ್ರೋಲ್ ಮಾಡ್ತಾ ಕೂತ್ರೆ, ಬರೀ ಮೊಬೈಲ್ ಟಿ ವಿ ನೋಡ್ತಾ ಕೂತ್ರೆ ಬ್ರೈನ್ ಡೆವಲಪ್ಪೇ ಆಗಲ್ಲ, ಮೆದುಳು ಮಂಕು ಹಿಡಿಯುತ್ತೆ. ಮಕ್ಕಳು ಮಾತಾಡೋಕ್ಕೆ ಕಲಿಯಲ್ಲ, ಸಾಫ್ಟ್ ಸ್ಕಿಲ್ಸ್ ಕಲಿಯಲ್ಲ, ಕ್ರಿಯೇಟಿವಿಟಿ ಕಲಿಯಲ್ಲ, ಯೋಚನೆ ಮಾಡೋ ಶಕ್ತಿ ಕಲಿಯಲ್ಲ, ಮಂದಬುದ್ಧಿಯವರಾಗ್ತಾರೆ ಅಂಥೇಳಿ. ಸ್ಟಡೀಸ್ ಪ್ರಕಾರ ಅತಿಯಾದ ಸ್ಕ್ರೀನ್ ಟೈಮ್ನಿಂದ ಮಕ್ಕಳಲ್ಲಿ ಕಾನ್ಸಂಟ್ರೇಷನ್ ಕಿತ್ಕೊಂಡು ಹೋಗುತ್ತೆ, ಗ್ರಹಿಕೆ, ಕಾಗ್ನಿಟಿವ್ ಪ್ರಾಸೆಸಿಂಗ್ ಬಿದ್ದು ಹೋಗುತ್ತೆ, ಹೋಗ್ತಾ ಇದೆ, ಕಣ್ಣಿಗೆ ಕನ್ನಡಕ ಬರ್ತಾ ಇದೆ ಚಿಕ್ಕ ವಯಸ್ಸಲ್ಲೇ. ಯಾವಾಗ ಮಗು ಓದಿದ್ದನ್ನು ನೆನಪಿಟ್ಕೊಳ್ಳಲ್ವೋ, ಯಾವಾಗ ಒಂದು ಕೆಲಸದ ಮೇಲೆ ಫೋಕಸ್ ಮಾಡೋಕೆ ಆಗಲ್ವೋ, ಆಗ ದೊಡ್ಡವರಾದ ಮೇಲೆ ಆ ಮಕ್ಕಳು ದೇಶಕ್ಕೆ ಕೆಲಸಕ್ಕೆ ಬಾರದ ಸ್ಥಿತಿಗೆ ತಲುಪೋ ಅಪಾಯ ಇರುತ್ತೆ. ಕಾನ್ಸಂಟ್ರೇಷನೇ ಇಲ್ಲ, ಫೋಕಸೇ ಇಲ್ಲ ಅಂದರೆ ಏನು ಮಾಡ್ತಾರೆ? ಇದರ ಪರಿಣಾಮ ಏನು? ನಾಳೆ ನಮಗೆ ದೇಶ ಕಟ್ಟೋಕೆ ಇಂಜಿನಿಯರ್ಸ್ ಬೇಕು, ಟಾಪ್ ಲೆವೆಲ್ನ ಬ್ರೈನ್ಸ್ ಬೇಕು, ಡಾಕ್ಟರ್ಸ್ ಬೇಕು, ವಿಜ್ಞಾನಿಗಳು ಬೇಕು. ಆದರೆ ಕೈಗೆ ಸಿಗೋದು ಬರೀ ರೀಲ್ಸ್ ಜನ್ರೇಷನ್ ಮಾತ್ರ, ಫೋಕಸ್ಸೇ ಇಲ್ಲದ ಚಂಚಲ ಚಿತ್ತ ಮನಸ್ಸುಗಳು ಮಾತ್ರ. ಇದು ನೇರವಾಗಿ ದೇಶದ ಉತ್ಪಾದಕತೆ ಮೇಲೆ ಹೊಡೆತ ಕೊಡುತ್ತೆ. ಯುವಕರು ಅನ್ಸ್ಕಿಲ್ಡ್ ಆದರೆ ಅಥವಾ ಚಂಚಲ ಚಿತ್ತರಾದರೆ, ಫೋಕಸ್ ಇಲ್ಲದಿರೋ ಆದರೆ, ಅನ್ಪ್ರೊಡಕ್ಟಿವ್ ಆದರೆ ಆಟೋಮ್ಯಾಟಿಕಲಿ ದೇಶವು ಅನ್ಪ್ರೊಡಕ್ಟಿವ್ ಆಗುತ್ತೆ, ಜಿ ಡಿ ಪಿ ಬಿದ್ದು ಹೋಗುತ್ತೆ. ನಮ್ಮ ದೇಶ ಉದ್ಧಾರ ಆಗಲ್ಲ, ನಮ್ಮ ಜನನೂ ಉದ್ಧಾರ ಆಗೋದಿಲ್ಲ, ನಮ್ಮ ಜನ ಶ್ರೀಮಂತ ಆಗಲ್ಲ, ದೇಶನೂ ಶ್ರೀಮಂತ ಆಗಲ್ಲ. ಇದೇ ಕಾರಣಕ್ಕೆ ಸರ್ಕಾರ ಇದನ್ನು ಕೇವಲ ಪರ್ಸನಲ್ ಪ್ರಾಬ್ಲಮ್ ಆಗಿ ನೋಡ್ತಾ ಇಲ್ಲ, ಇದನ್ನ ನ್ಯಾಷನಲ್ ಎಕನಾಮಿಕ್ ಕ್ರೈಸಿಸ್ ತರ ನೋಡ್ತಾ ಇದೆ. ಮಕ್ಕಳ ಬ್ರೈನ್ ಹ್ಯಾಕ್ ಆಗ್ತಿದೆ ಸ್ನೇಹಿತರೆ. ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನ ಕಂಪನಿಗಳು ಡಿಸೈನ್ ಮಾಡಿರೋದೇ ಹಾಗೆ. ಒಮ್ಮೆ ಓಪನ್ ಮಾಡಿದ್ರೆ ಕ್ಲೋಸ್ ಮಾಡೋಕ್ಕೆ ಮನಸ್ಸು ಆಗಬಾರ್ದು, ಸ್ಕ್ರೋಲ್ ಮಾಡ್ತಾನೆ ಇರಬೇಕು, ಆ ಗಾಜಿನ ಮೇಲೆ ಕೈ ಹಿಂಗೆ ಎಳಿತಾನೆ ಇರಬೇಕು. ಇದರ ಹಿಂದೆ ಒಂದು ದೊಡ್ಡ ಸೈನ್ಸ್ ಇದೆ, ಅದನ್ನೇ ಡೊಪಮೈನ್ ಲೂಪ್ ಅಂತ ಕರೀತಾರೆ. ತುಂಬ ಸಲ ಹೇಳಿದ್ದೀವಿ, ಸಿಂಪಲ್ ಆಗಿ ಮತ್ತೊಮ್ಮೆ ಹೇಳಬೇಕು ಅಂದರೆ ಸ್ನೇಹಿತರೆ, ನಿಮ್ಮ ಜೇಬಲ್ಲಿರೋ ಫೋನ್ ತೆಗೆದು ಇನ್ಸ್ಟಾಗ್ರಾಮ್ ಅಥವಾ ಯಾವುದೋ ರೀಲ್ಸ್ ಬರೋ ಜಾಗವನ್ನು ಓಪನ್ ಮಾಡ್ತೀರಾ, ಒಂದು ರೀಲ್ಸ್ ನೋಡ್ತೀರಾ, ಚೆನ್ನಾಗಿದೆ ಅಂತೀರಾ. ನೆಕ್ಸ್ಟ್ ಏನು ರೀಲ್ಸ್ ಬರುತ್ತೆ ಅಂತ ನಿಮಗೆ ಗೊತ್ತಿರೋದಿಲ್ಲ, ಅದೇ ಕ್ಯೂರಿಯಾಸಿಟಿ. ಕ್ಯಾಸಿನೋದಲ್ಲಿ ಜೂಜಾಡೋ ಸ್ಲಾಟ್ ಮಷಿನ್ ಇದೆಯಲ್ಲ, ಸೇಮ್ ಟೆಕ್ನಿಕ್ ಇದು. ಪ್ರತಿ ಸಲ ಸ್ವೈಪ್ ಮಾಡಿದಾಗಲೂ ಮೆದುಳಿಗೆ ಹೊಸ ಹೊಸ ರೀತಿಯ ಕಿಕ್ ಸಿಗುತ್ತೆ, ಅದನ್ನೇ ಡೋಪಮೈನ್ ಅಂತಾರೆ. ಚಿಕ್ಕ ಚಿಕ್ಕ ಬರ್ಸ್ಟ್ಗಳಲ್ಲಿ ನಾನ್ ಸ್ಟಾಪ್ ಸಿಗ್ತಾನೆ ಇರುತ್ತೆ. ದೊಡ್ಡವ್ರಿಗೆ ಇದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇನ್ನು ಐದಾರು ವರ್ಷದ ಮಕ್ಕಳ ಗತಿ ಏನು ಹೇಳಿ, ಅವ್ರಿಗೆ ಕಂಟ್ರೋಲ್ ಮಾಡೋಕ್ಕಾಗತ್ತಾ? ಅಮ್ಮ ಮಗುನ ಹಿಂಗಿಟ್ಕೊಂಡು ಬಾಯಿಗೆ ತಿನ್ನು ತಿನ್ನು ಅಂತ ತಾಯಿ ತನಗೆ ತಾನೇ ಚಂದಮಾಮ ಸ್ಟೋರಿ ಹೇಳ್ಕೋಬೇಕು. ಮಗು ಇಲ್ಲ, ಮಗು ಫೋನಲ್ಲಿದೆ.
ಅಂತೇಳಿ ಇಲ್ಲೆಲ್ಲ ಮೈ ತುಂಬ ಮಾಡಿಕೊಂಡು ಮಕ್ಕಳದು ಅವ್ರು ಏನು ತಿಂತಿದ್ದೀನಂತನೂ ಗೊತ್ತಿರೋದಿಲ್ಲ ಮಕ್ಕಳಿಗೆ. ಈ ಥರ ಮಾಡಬೇಡಿ ಸ್ನೇಹಿತರೆ. ಅಕ್ಕಪಕ್ಕದಲ್ಲೆಲ್ಲ ನೋಡ್ತಾ ಇದ್ರೆ ತಲೆ ಬಿಸಿ ಆಗುತ್ತೆ ನೋಡ್ತಾ ಇದ್ರೆ. ಒಂದು ಶಾಕಿಂಗ್ ಡೇಟಾ ಹೇಳ್ತೀವಿ ಕೇಳಿ ಸ್ನೇಹಿತರೆ. ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಹೇಳೋ ಪ್ರಕಾರ ಐದು ವರ್ಷದ ಒಳಗಿನ ಮಕ್ಕಳು ದಿನಕ್ಕೆ ಒಂದು ಗಂಟೆಗಿಂತ ಜಾಸ್ತಿ ಸ್ಕ್ರೀನ್ ನೋಡೋ ಹಾಗೇನೇ ಇಲ್ಲ. ಅದು ಹೈಯೆಸ್ಟ್. ಇವಾಗಿನ ಪೀಡಿಯಾಟ್ರಿಷನ್ಗಳನ್ನು ಕೇಳಿ, ಸೀನಿಯರ್ಗಳನ್ನು ಸ್ವಲ್ಪ ಅರ್ಧ ಗಂಟೆ ಮೇಲೆ ತೋರಿಸ್ಬೇಡಿ ಅಂತಾರೆ, ತರ್ಟಿ ಮಿನಿಟ್ಸ್ ಮೇಲೆ ತೋರಿಸ್ಬೇಡಿ ಅಂತಾರೆ per day per day per day ಸ್ನೇಹಿತರೆ. ಆದರೆ ಭಾರತದಲ್ಲಿ ದಿನಕ್ಕೆ ಐದು ಗಂಟೆ, ಆರು ಗಂಟೆ, ಕೆಲವರು ಹತ್ತತ್ತು ಗಂಟೆ ಮಕ್ಕಳನ್ನ ಸ್ಕ್ರೀನ್ ಮುಂದೆ ಕೂರಿಸಿ ಅವ್ರ ಪಾಡಿಗೆ ಅವ್ರು ಬ್ಯುಸಿ ಇರ್ತಾರೆ. ಆ್ಯಾವ್ರೇಜ್ ತೆಗೆದ್ರೂ ಕೂಡ ತುಂಬ ಚೆನ್ನಾಗಿ ಪ್ಯಾರೆಂಟಿಂಗ್ ಮಾಡ್ತಿರೋರ್ದು, ತುಂಬ ವರ್ಸ್ಟ್ ಮಾಡ್ತಿರೋರ್ದು ಎಲ್ಲ ಆ್ಯಾವ್ರೇಜ್ ತೆಗೆದಾಗಲೂ ಕೂಡ ಮಿನಿಮಮ್ ಎರಡರಿಂದ ಮೂರು ಗಂಟೆ ಮಕ್ಕಳನ್ನ ಫೋನ್ನಲ್ಲಿ ಮುಳುಗಿಸಲಾಗ್ತಾ ಇದೆ. ಇದರಿಂದ ಏನಾಗ್ತಿದೆ ಗೊತ್ತಾ? ಮಕ್ಕಳಲ್ಲಿ ಡಿಪ್ರೆಷನ್, ಆ್ಯಂಗ್ಸೈಟಿ ಎಲ್ಲ ಜಾಸ್ತಿ ಆಗ್ತಾ ಇದೆ. ಅವ್ರಿಗೆ ಒಂದು ಕಡೆ ಕೂತಲ್ಲಿ ಕೂರೋಕ್ಕಾಗಲ್ಲ, ಒಂದು ನೋಡಿದ್ ನೋಡೋಕ್ಕಾಗಲ್ಲ, ಫೋಕಸ್ಸೇ ಇಲ್ಲ, ರಿಯಲ್ ಲೈಫ್ ಫ್ರೆಂಡ್ಸ್ ಇಲ್ಲದೆ ವರ್ಚುವಲ್ ಲೈಫ್ನಲ್ಲಿ ಮುಳುಗಿ ಹೋಗ್ತಿದ್ದಾರೆ. ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ, ಕೌಚ್ ಪೊಟ್ಯಾಟೊಗಳಾಗ್ತಾ ಇದ್ದಾರೆ. ಒಂದು ಕಡೆ ಕುತ್ಕೊಂಡು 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 ಚಿಕ್ಕ ವಯಸ್ಸಲ್ಲೇ health, mental health, physical health ಎಲ್ಲ ಹಾಳಾಗ್ತಿದೆ. ಈ ಅಡಿಕ್ಷನಿಂದ ಮಕ್ಕಳನ್ನು ಬಿಡಿಸಬೇಕು ಅಂದರೆ ಪೋಷಕರಿಂದ ಮಾತ್ರ ಸಾಧ್ಯ ಇಲ್ಲ. ಸರ್ಕಾರದ ಇಂಟರ್ವೆನ್ಷನ್, ಹಸ್ತಕ್ಷೇಪ ಬೇಕೇ ಬೇಕು. ವಿದೇಶಗಳಲ್ಲಿ ಆಗ್ತಿರೋದೇನೋ, ಭಾರತ ಇವಾಗ ಅಲರ್ಟ್ ಆಗ್ತಾ ಇದೆ ಸೊ ಸ್ವಲ್ಪ ಇವಾಗ ಯೋಚನೆ ಬರ್ತಾ ಇದೆ, ಹೋ ಬ್ಯಾನ್ ಮಾಡಬೇಕು ಮಕ್ಕಳಿಗೆ ಬೇಡ ಅಂತ. ಆದರೆ ಪ್ರಪಂಚದ ಮುಂದುವರೆದ ರಾಷ್ಟ್ರಗಳು ಆಲ್ರೆಡಿ ಬ್ಯಾನ್ ಮಾಡಿ ಬಿಸಾಕಿವೆ. ಆಸ್ಟ್ರೇಲಿಯಾದಲ್ಲಿ ಅಲ್ಲಿನ ಸರ್ಕಾರ ಇತ್ತೀಚೆಗೆ ಕಠಿಣ ಕಾನೂನು ತಂದಿದೆ. ಸಿಂಪಲ್ ಆ್ಯಂಡ್ ಸ್ಟ್ರೇಟ್, ಹದಿನಾರು ವರ್ಷದ ಒಳಗಿನ ಮಕ್ಕಳಿಗೆ ಸೋಷಿಯಲ್ ಮೀಡಿಯಾ ಕಂಪ್ಲೀಟ್ ಬ್ಯಾನ್. ಅಲ್ಲಿನ ಪ್ರಧಾನಿ ಖುದ್ದು ಆಂಟನಿ ಅಲ್ಬನೀಸ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, Social media is doing harm to our kids and we are acting ಅಂತ. ಸೋಷಿಯಲ್ ಮೀಡಿಯಾ ನಮ್ಮ ಮಕ್ಕಳನ್ನ ಹಾಳು ಮಾಡ್ತಿದೆ, ನಾವು ಸುಮ್ಮನೆ ಕೂರೋಕ್ಕಾಗಲ್ಲ, ಆಕ್ಷನ್ ತಗೊಳ್ತಾ ಇದೀವಿ ನಾವೀಗ ಅಂತ ಬ್ಯಾನ್ ಮಾಡಿದ್ದಾರೆ, ಮಕ್ಕಳು ಯೂಸ್ ಮಾಡಂಗಿಲ್ಲ ಅಂತ. ಒಂದು ವೇಳೆ ಫೇಸ್ಬುಕ್, ಟಿಕ್ ಟಾಕ್ನಂತ ಕಂಪನಿಗಳು ಈ ರೂಲ್ಸ್ ಬ್ರೇಕ್ ಮಾಡಿದ್ರೆ ಏನು ಪನಿಷ್ಮೆಂಟ್ ಇದೆ ಗೊತ್ತಾ ಆಸ್ಟ್ರೇಲಿಯಾದಲ್ಲಿ? ಐವತ್ತು ಮಿಲಿಯನ್ ಡಾಲರ್ ದಂಡ ಒಂದ್ಸಲಿ ಸಿಕ್ಕಿಬಿಟ್ರೆ. ಅದು ನಮ್ಮ ರೂಪಾಯಿ ಲೆಕ್ಕದಲ್ಲಿ ನಾನೂರ ಇಪ್ಪತ್ತು ಕೋಟಿ ರೂಪಾಯಿಗೂ ಅಧಿಕ. ಚೀನಾ ಕೂಡ ಅಷ್ಟೇ, ಕೇಳಿದ್ರೆ ಶಾಕ್ ಆಗ್ತೀರಾ. ಅಲ್ಲಿ ಆನ್ಲೈನ್ ಗೇಮಿಂಗ್ಗೆ ಭಯಂಕರ ರೂಲ್ಸ್ ಇದೆ. ಮಕ್ಕಳು ವಾರಕ್ಕೆ ಕೇವಲ ಮೂರು ಗಂಟೆ ಮಾತ್ರ ಆನ್ಲೈನ್ ಗೇಮ್ ಆಡ್ಬೋದು, ಇಡೀ ವಾರಕ್ಕೆ, ಅದು ಕೂಡ ವೀಕೆಂಡ್ನಲ್ಲಿ ಮಾತ್ರ. ಅಷ್ಟೇ ಅಲ್ಲ, ಅಲ್ಲಿನ ಟಿಕ್ ಟಾಕ್ ವರ್ಷನ್ ಆಗಿರೋ ಡೋಯಿನ್ ಈ ಆ್ಯಪ್ನಲ್ಲಿ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ದಿನಕ್ಕೆ ಕೇವಲ ನಲವತ್ತು ನಿಮಿಷ ಮಾತ್ರ ಲಿಮಿಟ್ ಇದೆ. ರಾತ್ರಿ ಹತ್ತು ಗಂಟೆ ಮೇಲೂ ಕೂಡ ಲಿಮಿಟ್ ಇದ್ರೂ ಅದು ಯೂಸ್ ಆಗಲ್ಲ, ಮೊಬೈಲ್ನಲ್ಲಿ ಆ್ಯಪ್ ಓಪನ್ ಕೂಡ ಆಗಲ್ಲ. ಇದನ್ನು ಯೂತ್ ಮೋಡ್ ಅಂತ ಕರೀತಾರೆ. ಕಂಟ್ರೋಲ್ ಕಂಟ್ರೋಲ್ ಅಲ್ಲ, ಮೊಬೈಲಲ್ಲಿ ಆ್ಯಪ್ ಓಪನೇ ಆಗಲ್ಲ. ಇತ್ತ ಯುರೋಪ್ ಕಡೆಗೆ ಬಂದರೆ ಫ್ರಾನ್ಸ್, ನೆದರ್ಲ್ಯಾಂಡ್ಸ್ನಂಥ ರಾಷ್ಟ್ರಗಳಲ್ಲಿ ಶಾಲೆಗಳಿಗೆ ಸ್ಮಾರ್ಟ್ಫೋನ್ ತರೋದನ್ನು ಬಂದ್ ಮಾಡಲಾಗಿದೆ, ಬ್ಯಾನ್ ಮಾಡಲಾಗಿದೆ. ಅಮೆರಿಕದ ಫ್ಲೋರಿಡಾ ಮತ್ತು ಯೂಟಾ ರಾಜ್ಯಗಳಲ್ಲೂ ಕೂಡ ಇದೇ ರೀತಿ ಕಠಿಣ ಕಾನೂನಿದೆ. ಈಗ ಭಾರತದ ಸರದಿ. ಭಾರತ ಓ ಈ ಥರದೊಂದು ಇದೆಯಲ್ಲ, ನಾವು ಯೋಚನೆ ಮಾಡಬೇಕು ಅಂತ ಥಿಂಕ್ ಮಾಡೋಕೆ ಇವಾಗ ಶುರು ಮಾಡಿದೆ. Late, it's too late already, please do it, ಬೇಗ ಮಾಡಿ. ಕೇಂದ್ರ ಸರ್ಕಾರಕ್ಕೆ ನಮ್ಮ ಆಗ್ರಹ ಇದು. ಕಾನೂನು ಬಂದರೆ ನಿಲ್ಲುತ್ತಾ? ಎಸ್ ಸ್ನೇಹಿತರೆ, ಸುಲಭ ಇಲ್ಲ, ಕಷ್ಟನೇ. ಅತಿ ದೊಡ್ಡ ಚಾಲೆಂಜ್ ಅಂದರೆ ಏಜ್ ವೆರಿಫಿಕೇಷನ್.
ಈಗ ಇನ್ಸ್ಟಾಗ್ರಾಮ್ಗೆ ಲಾಗಿನ್ ಆಗೋದು ಯಾರು ಅಂತ ಕಂಪ್ನಿ ಹೇಗೆ ಗೊತ್ತಾಗುತ್ತೆ? ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾರಾ? ಒಂದು ವೇಳೆ ಮಾಡಿದರೆ ಅಲ್ಲಿ ಪ್ರೈವಸಿ ಅಥವಾ ಖಾಸಗಿತನದ ಪ್ರಶ್ನೆ ಬರುತ್ತಲ್ವಾ? ಇನ್ನು ಸೆಲ್ಫಿ ಸ್ಕ್ಯಾನ್ ಮಾಡಿ ವಯಸ್ಸು ಕಂಡು ಹಿಡಿತೀವಿ ಅಂದರೂ ಕೂಡ ಅದು ಅಷ್ಟು ಪರ್ಫೆಕ್ಟ್ ಆಗಿರೋದಿಲ್ಲ. ಇನ್ನೊಂದು ವಿಚಾರ ಗೊತ್ತಾ? ಇವತ್ತಿನ ಮಕ್ಕಳು ಟೆಕ್ನಾಲಜಿಯಲ್ಲಿ ಅಪ್ಪ ಅಮ್ಮನಿಗಿಂತ ಫಾಸ್ಟ್ ಇದ್ದಾರೆ. ಫ್ಲೋರಿಡಾದಲ್ಲಿ ಬ್ಯಾನ್ ಮಾಡಿದ ಮೇಲೆ ನನ್ನ ಮಕ್ಕಳು ಏನು ಮಾಡಿದ್ರು ಗೊತ್ತಾ? ಸುಮ್ಮನೆ ಒಂದು V P N, virtual private network ಹಾಕೊಂಡ್ರು. ತಾವು ಅಮೆರಿಕದಲ್ಲೇ ಇಲ್ಲ, ಬೇರೆ ರಾಷ್ಟ್ರದಲ್ಲಿದ್ದೀವಿ ಅಂತ ತೋರಿಸ್ಕೊಂಡು ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋಕೆ ಶುರು ಮಾಡಿದ್ರು. ಪೇರೆಂಟ್ಸ್ಗೆ ಗೊತ್ತೇ ಆಗಲ್ಲ, ಓ ಬಂದ್ ಮಾಡಿದ್ದೀವಿ ನಾವು ಅಂತ ಅವ್ರು ಇರ್ತಾರೆ. ಇದೆಲ್ಲ ಬಿಡಿ, ನಮ್ಮ ಮನೆಗಳ ಕತೆ ನೋಡಿ. ಎಷ್ಟೋ ಕಡೆ ಮಕ್ಕಳು ಅಪ್ಪ ಅಮ್ಮನ ಫೋನ್ ಇಟ್ಕೊಂಡು ಅವರ ಅಕೌಂಟ್ನಲ್ಲೇ ರೀಲ್ಸ್ ನೋಡ್ತಾರೆ. ಕಿರಿಕಿರಿ ಮಾಡಬೇಡ, ತಗೋ ಮಾರಾಯ ತಗೋ ಮಾರಾಯ್ತಿ ಅಂತ ಮಕ್ಕಳಿಗೆ ಪೇರೆಂಟ್ಸ್ ಫೋನ್ ಕೊಟ್ಟು ಅವ್ರ ಪಾಡಿಗೆ ಅವ್ರು ಬ್ಯುಸಿ ಇರ್ತಾರೆ ಇನ್ನೊಂದು ಫೋನಲ್ಲಿ ಅಥವಾ ಅವ್ರ ಕೆಲಸಗಳಲ್ಲಿ. ಪ್ರತಿ ಮನೆ ಮನೆಗೂ ಸರ್ಕಾರ ಒಂದು ಚೆಕ್ ಮಾಡೋಕ್ಕಾಗಲ್ಲ. ಪೋಷಕರ ಫೋನ್ ಕೊಟ್ಟರೆ ಸರ್ಕಾರ ಏನು ಮಾಡೋಕ್ಕೆ ಸಾಧ್ಯ, ಕಾನೂನು ಏನು ಮಾಡೋಕ್ಕೆ ಸಾಧ್ಯ? ಸೊ ಟೆಕ್ ಎಕ್ಸ್ಪರ್ಟ್ಗಳು ಹೇಳೋ ಪ್ರಕಾರ ಇದು ಜಾರಿ ಆಗಬೇಕು ಅಂದರೆ ಮೊದಲು ಪೋಷಕರ ಮೈಂಡ್ಸೆಟ್ ಚೇಂಜ್ ಆಗಬೇಕು. ಇದು ಅನಿವಾರ್ಯ. ಇದು ಪೋಷಕರಿಗೆ ಲಾಸ್ಟ್ ಚಾನ್ಸ್ ಮಕ್ಕಳನ್ನು ಕಾಪಾಡ್ಕೊಳ್ಳೋಕ್ಕೆ. ನಾವು ಸಣ್ಣವರಿದ್ದಾಗ ಸಂಜೆ ಆದರೆ ಸಾಕು ಆಟದ ಮೈದಾನ ಕೂಡ್ತಾ ಇದ್ವಿ, ಹಗಲಿಡೀ ಆಡ್ತಾ ಇದ್ವಿ. ಆದರೆ ಇವತ್ತಿನ ಮಕ್ಕಳು ಕತ್ತಲ ಕೋಣೆಯಲ್ಲಿ ಸ್ಕ್ರೀನ್ ನೋಡ್ತಾ ಕಾಲ ಕಳೀತಿದ್ದಾರೆ. ಸೋಫಾದಲ್ಲಿ ಬೆಡ್ ಮೇಲೆ ಸೇರಿಕೊಂಡು ಮೂಲೆ ಗುಂಪು ಹಾಕ್ಸಿದ್ದಾರೆ. ಇದನ್ನು ಸ್ಕ್ರೀನ್ ಟೈಮ್ನಿಂದ ಗ್ರೌಂಡ್ ಟೈಮ್ಗೆ, ಆ್ಯಕ್ಟಿವಿಟಿ ಟೈಮ್ಗೆ ಶಿಫ್ಟ್ ಮಾಡೋ ಜವಾಬ್ದಾರಿ ಪೋಷಕರದ್ದು. ನೀವೇ ಆಡಿ, ಮನೆ ಒಳಗೆ ಆಡಿ, ಫುಟ್ಬಾಲ್ ಆಡಿ, ಕ್ರಿಕೆಟ್ ಆಡಿಸಿ ಮಕ್ಕಳಿಗೆ. ನೀವು ಸೇರ್ಕೊಳ್ಳಿ, ನಿಮಗೂ ಆ್ಯಕ್ಟಿವಿಟಿ ಆಗುತ್ತಲ್ವ? ನಿಮಗೇನು ಭಾಳ ಆ್ಯಕ್ಟಿವಿಟಿ ಇದೆಯಾ? ದೇಶದಲ್ಲಿ ತುಂಬ ಜನಕ್ಕೆ ಆ್ಯಕ್ಟಿವಿಟಿನೇ ಇಲ್ಲ ಹೆಚ್ಚಿನವರಿಗೆ ಈಗಿನ ಕಾಲದಲ್ಲಿ. ಪೋಷಕರಿಗೂ ಇದರ ಅವಶ್ಯಕತೆ ಇದೆ. ನೀವು ನೋಡಿನೇ ಮಕ್ಕಳು ಕಲಿಯೋದು. ನೀವು ಮಕ್ಕಳೊಟ್ಟಿಗೆ ಆಟ ಆಡ್ಬೋದು, ಅವ್ರನ್ನ ಗ್ರೌಂಡಿಗೆ ನೀವು ಕರ್ಕೊಂಡು ಹೋಗ್ಬೋದು, ವಾಕಿಂಗ್ ಹೋಗ್ಬೋದು, ಅವ್ರಿಗೆ ಬಾಲ್ ಹಾಕಿ ಬ್ಯಾಟಿಂಗ್ ಮಾಡೋಕ್ಕೆ ಹೇಳ್ಬೋದು, ನೀವು ಫೀಲ್ಡಿಂಗ್ ಮಾಡ್ಬೋದು, ಮಕ್ಕಳ ಜೊತೆ ಫುಟ್ಬಾಲ್ ಆಡ್ಬೋದು. ಎಷ್ಟು ಖುಷಿಯಿಂದ ಆಡ್ತಾರೆ ಗೊತ್ತಾ ನೀವು? ಆ ಬಾ ಆಡೋಣ ಅಂತ ಬಾಲ್ ಹಿಂಗೆ ಹಾಕಿ ಒಂದು ಕಿಕ್ ಮಾಡಿ ಎಲ್ಲ ಖುಷಿಯಿಂದ ಮೊಬೈಲೆಲ್ಲ ಬಿಸಾಕಿ ಮಕ್ಕಳು ಬರ್ತಾರೆ. ಆ ಮೈಂಡ್ಸೆಟ್ ನೀವು ರೂಪಿಸ್ಬೇಕಷ್ಟೇ ಅವರಿಗೆ. ಜೊತೆಗೆ ಸ್ನೇಹಿತರೆ, ದಯವಿಟ್ಟು ಈ ಮೂರು ಕೆಲಸ ಮಾಡಿ. ಒಂದು, ಮಕ್ಕಳ ಬೆಡ್ರೂಮ್ಗೆ ಮೊಬೈಲ್ ಅಲೋ ಮಾಡಲೇಬೇಡಿ, ನಿಮ್ಮದು ತೊಗೊಂಡು ಹೋಗಬೇಡಿ ಫೋನ್. ಎರಡನೇದು, ಊಟ ಮಾಡುವಾಗ ಟಿ ವಿ ಮೊಬೈಲ್ ಬಂದ್ ಮಾಡಿಬಿಡಿ. ಇನ್ನು ಮೂರನೇದು, ಆಗಲೇ ಹೇಳಿದಾಗೆ ಮಕ್ಕಳೊಂದಿಗೆ ನೀವು ಫೋನ್ ಪಕ್ಕಕ್ಕಿಟ್ಟು ನೀವು ಇನ್ವಾಲ್ವ್ ಆಗಿ, ಆಟದಲ್ಲಿ ಮಾತುಕತೆಯಲ್ಲಿ ಇನ್ವಾಲ್ವ್ ಆಗಿ ನೀವು. ಅದ್ರ ಮೇಲೆ ಸರ್ಕಾರ ಏನು ಮಾಡುತ್ತಂತ ನೋಡೋಣ. ಕಠಿಣ ಕಾನೂನು ತರೋ ಲೆಕ್ಕಾಚಾರದಲ್ಲಿ ಸರ್ಕಾರ ಇದೆ ಸದ್ಯಕ್ಕೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಹದಿನಾಲ್ಕು ವರ್ಷದ ಕೆಳಗಿನ ಮಕ್ಕಳಿಗೆ ಸೋಷಿಯಲ್ ಮೀಡಿಯಾ ಬ್ಯಾನ್ ಬೇಕಾ ಬೇಡವಾ? ತಪ್ಪದೇ ಅನಿಸಿಕೆ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನಿಮ್ಮ ಒಪಿನಿಯನ್ನೇ ಈ ರೀತಿ ಆನ್ಲೈನಲ್ಲಿ ಆಗೋ ಚರ್ಚೆಗಳೇ ಸರ್ಕಾರದವರೆಗೂ ಹೋಗಿ ಲಾಸ್ಟಿಗೆ ಅವರು ಇದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳೋದು. ನಿಮ್ಮ ವಾಯ್ಸನ್ನು ಅಲ್ಲೇ ನೀವು ನೀವೇ ಇಟ್ಕೊಂಡ್ಬಿಡಬೇಡಿ, ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇದನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಇಂಥ ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ಸ್ನೇಹಿತರೆ, ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಕೂಡ MasthMagaa ಪ್ರೀಮಿಯಂ ಮೆಂಬರ್ ಆಗ್ಬೋದು. ಮೆಂಬರ್ಶಿಪ್ನಲ್ಲಿ ನಾಲೆಜ್ ಸೊಸೈಟಿಯನ್ನು ಬಿಲ್ಡ್ ಮಾಡೋ ಪ್ರಯತ್ನ ನಡೆಸ್ತಾ ಇದ್ದೀವಿ. ನಾಲೆಜ್ ಗೇನ್ ಆಗುವಂಥ ವಿಡಿಯೋಗಳನ್ನು, ಎಕನಾಮಿಕ್ಸ್ನ ಮಿನಿ ಸೀರೀಸ್, ವಾರಕ್ಕೊಂದ್ಸಲ high quality member only business bulletin, current power special videos ಎಲ್ಲ ಪಬ್ಲಿಷ್ ಆಗಿದೆ, ಆಗ್ತಾ ಇದ್ದಾವೆ. ಆಸಕ್ತರು ಅದನ್ನು ಚೆಕ್ ಮಾಡಿ ಸ್ನೇಹಿತರೆ, ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.